Hi friends, welcome to my channel. Puliyogare ಪುಡಿ ಯಾವ ಥರ ಮಾಡೋದು ಸಿಂಪಲ್ಲಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಚೆನ್ನಾಗಿ ಹುರ್ಕೋಬೇಕು ಘಮ ಬರೋ ತನಕ. ಹುರಿದಿದ್ದಾದಮೇಲೆ ನಾವೀಗ ತೆಗೆದು ಸಪ್ರೇಟಾಗಿ ಹಾಕ್ಕೊತಾ ಇದ್ದೀವಿ. ಈಗ ಅದೇ ಬಾಣಲಿನಲ್ಲಿ ನಾಲ್ಕು ಸ್ಪೂನಷ್ಟು ಮೆಣಸು, ಕಾಳು ಮೆಣಸು ಹಾಕ್ಕೊಂಡು ಹುರ್ಕೋಬೇಕು. ಅದನ್ನು ಸ್ವಲ್ಪ ಚೆನ್ನಾಗಿ ನಾಲ್ಕು ಸ್ಪೂನಷ್ಟು ಹಾಕ್ಕೊತಾ ಇದ್ದೀವಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು ಅದನ್ನು. ಅದು ಚೆನ್ನಾಗಿ ಘಮ ಬರಬೇಕು. ಅದು ಚೆನ್ನಾಗಿ ಘಮ ಬಂದಮೇಲೆ ನಾವು ಅದನ್ನು ಚೇಂಜ್ ಮಾಡಿ ಅದೇ ಇದರಲ್ಲೇ ಹಾಕ್ಕೊತಾ ಇದ್ದೀವಿ. ಎಲ್ಲ ಒಂದೇ ಇದರಲ್ಲೇ ಹಾಕ್ಕೊತಾ ಇದ್ದೀವಿ. ಈಗ ಜೀರಿಗೆ ತಗೊತಾ ಇದ್ದೀವಿ. ಜೀರಿಗೆ ಈಗ ನಾವು ಮೆಣಸು ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡಿರೋದಕ್ಕೆ ಇದು ಜೀರಿಗೆ ಎಂಟು ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀವಿ. ಜೀರಿಗೆ ಎಂಟು ಸ್ಪೂನಷ್ಟು ಹಾಕ್ಕೊಂಡು ಅದು ಚೆನ್ನಾಗಿ ಹುರ್ಕೋಬೇಕು. ಘಮ ಬರೋ ಥರ, ಚಿಟಪಟ ಅನ್ನೋ ಥರ ಹುರ್ಕೋಬೇಕು. ಅದನ್ನು ಸಹ ಚೆನ್ನಾಗಿ ಹುರ್ಕೊಂಡು ಅದನ್ನು ಸಹ ಅದರಲ್ಲೇ ಹಾಕ್ಕೊತಾ ಇದ್ದೀವಿ. ಎಲ್ಲ ಒಂದೇ ಇದರಲ್ಲೇ ಹಾಕ್ಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಬೇಕು. ಇನ್ನೂ ಇದೆ, ಅದೆಲ್ಲನೂ ಹಾಕ್ಕೊತಾ ಇದ್ದೀವಿ. ಈಗ ಜೀರಿಗೆ ಹುರಿದಿದ್ದು ಹಾಕ್ತಾ ಇದೆ, ಘಮ ಬರ್ತಾ ಇದೆ ಇವಾಗ. ಇವಾಗ ಚೆನ್ನಾಗಿದೆ. ಜೀರಿಗೆ ಜಾಸ್ತಿನೇ ಹಾಕಬೇಕು ಯಾವಾಗೂ ಅಷ್ಟೇ. ಮೆನ್ ಮೆಂತ್ಯ ಒಂದೇ ಸ್ಪೂನ್ ಸಾಕು. ಮೆಣಸು ನಾಲ್ಕರಷ್ಟು ಹಾಕಿದ್ರೆ ಇದು ಎಂಟರಷ್ಟು ಹಾಕ್ತಾಯಿದ್ದೀವಿ. ಚೆನ್ನಾಗಿ ಚಿಟಪಟ ಅಂತ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಹೈ ಫ್ಲೇಮಲ್ಲೆಲ್ಲ ಹುರಿಬೇಡಿ, ಸೀದೋಗ್ಬಿಡುತ್ತೆ. ನೋಡಿ ಇವಾಗ ಆಗಿದೆ. ಈಗ ಧನಿಯಾ ಹಾಕ್ಕೊತಾ ಇದ್ದೀವಿ. ಧನಿಯಾ ಕಾಲು ಕೆ ಜಿಯಷ್ಟು ಧನಿಯಾ ಸೇರಿಸ್ಕೊಂಡು ಅದನ್ನು ಹುರ್ಕೊತಾ ಇದ್ದೀವಿ. ಸೇಮ್ ಅದು ಅದೇ ಥರ ಲೋ ಫ್ಲೇಮಲ್ಲೇ ಹುರ್ಕೊತಾ ಇದ್ದೀವಿ. ಇದೆಲ್ಲ ಹುರ್ಕೊಂಡು ಒಂದರಲ್ಲಿ ಹಾಕ್ಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಈ ಥರ ಪುಡಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಈಗ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಮೆಣಸಿನ್ಕಾಯಿ ಒಂದು ನೂರು ಗ್ರಾಮ್ ಅಷ್ಟು ಮಾ ನಾರ್ಮಲ್ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಕೆಂಪು ಮೆಣಸಿನ್ಕಾಯಿ ಖಾರಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀವಿ. ನಾವಿಲ್ಲಿ ನೂರು ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀವಿ. ಮತ್ತು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಇದು ಸ್ವಲ್ಪ ಬಿಸಿ ಆಗಲಿ. ಇದು ಬಿಸಿ ಆದಮೇಲೆ ಇದು ಸಪ್ರೇಟ್ ಮಾಡಿಕೊಂಡು ನಾವು ಬ್ಯಾಡಗಿ ಮೆಣಸಿನ್ಕಾಯಿನೂ ಒಂದು ನೂರು ನೂರರಿಂದ ನೂರೈವತ್ತು ಗ್ರಾಮ್ ಇದೆ, ಅದನ್ನು ಹಾಕ್ಕೊಂಡು ಹುರ್ಕೊತೀವಿ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ. ನೋಡಿ ಇಲ್ಲಿ ನಾವು ಇದನ್ನು ಸಹ ಹಾಕ್ಕೊತಾ ಇದ್ದೀವಿ. ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ. ಆವಾಗ ಕಲರ್ ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆ ಪುಡಿ ಎಲ್ಲ.
ಮತ್ತು ಒಗ್ಗರಣೆಗೂ ಹಾಕ್ಕೋಬೇಕು. ಈ ಥರ ಮಾಡಿ ಇಟ್ಕೊಂಡ್ರೆ ಪುಡಿ ಎರಡರಿಂದ ಮೂರು ತಿಂಗಳ ತನಕನೂ ಇರುತ್ತೆ. ನಾವು ಒಗ್ಗರಣೆಗೆ ಹಾಕುವಾಗ ಒಂದು ಸ್ವಲ್ಪ ಹಾಕ್ಕೊಂಡು, ಮಾಮೂಲಿ ಒಗ್ಗರಣೆ ಹಾಕ್ಕೊಂಡು ಈ ಪುಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಎಷ್ಟು ದಿವಸ ಬೇಕಾದ್ರೂ ಸಪ್ರೇಟಾಗಿ ಎತ್ತಿಟ್ಕೋಬೋದು, ತುಂಬಾ ಟೇಸ್ಟಿ ಇರುತ್ತೆ. ನೋಡಿ, ಈ ಥರ ಹುರ್ಕೋಬೇಕು. ಇದೆಲ್ಲ ತಣ್ಣಗಾಗಕ್ಕೆ ಬಿಡೋಣ. ಈಗ ಕರಿಬೇವಿನ ಸೊಪ್ಪು ಒಂದು ಇಡಿಯಷ್ಟು ಹಾಕ್ಕೊಂಡು ಹುರ್ಕೊತಾ ಇದ್ದೀವಿ ಇಲ್ಲಿ. ಇದು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ನೋಡಿ, ಈ ಥರ ಹುರ್ಕೋಬೇಕು ಇದನ್ನು. ಈಗ ಇದನ್ನು ಅದರಲ್ಲೇ ಹಾಕ್ಕೊಂಡು ತಣ್ಣಗಾಗಕ್ಕೆ ಬಿಡೋಣ. ಈಗ ಎಳ್ಳು ನೂರು ಗ್ರಾಮ್ ಅಷ್ಟು ಎಳ್ಳು ತಗೊಂಡಿದ್ದೀವಿ. ಎಳ್ಳು ಹುರ್ಕೊತಾ ಇದ್ದೀವಿ, ಬಿಳಿ ಎಳ್ಳು. ಇದು ಹುರ್ಕೊಂಡು ಇದು ಸಪ್ರೇಟಾಗಿ ಇಟ್ಕೊಳ್ಳೋಣ. ಅದು ಸಪ್ರೇಟು, ಇದು ಸಪ್ರೇಟು. ಎಳ್ಳನ್ನ ಸಪ್ರೇಟಾಗಿ ಇಟ್ಕೊಂಡು ಹುರ್ಕೊಳ್ಳೋಣ. ಅದೇ ಬಾಣಲಿನಲ್ಲೇ ಹುರ್ಕೊತಾ ಇದ್ದೀವಿ. ಇದು ಚಿಟಪಟ ಅಂತ ಆಗಬೇಕು. ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಚೆನ್ನಾಗಿ ಗಮ್ ಅಂತ ಗಮ್ ಅಂತ ಬರ್ತಾಯಿದೆ ನೋಡಿ. ಇದು ಬೇರೆ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀವಿ ಎಳ್ಳು ಸಪ್ರೇಟಾಗಿ. ಮತ್ತು ಇದಕ್ಕೊಂದು ಕಾಯಿ ತುರಿ ಹಾಕಬೇಕು. ಒಣಕೊಬ್ಬರಿ ಒಣಕೊಬ್ಬರಿ ಒಂದು ಸ್ಪೂ. ಈಗ ಇಂಗು ಹಾಕ್ಕೊತ ಇದ್ದೀವಿ. ಇಂಗು ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊತ ಇದ್ದೀವಿ, ಎಮ್ ಟಿ ಆರ್ ಇಂಗು. ಇದನ್ನು ಹುರ್ಕೋಬೇಕು. ಇದು ಘಮ ಬರುತ್ತೆ. ಇದನ್ನು ಹುರಿದು ಅದರಲ್ಲೇ ಹಾಕ್ಕೊಳ್ಳೋಣ ಪುಡಿ ಮಾಡಿಕೊಂಡು. ನೋಡಿ, ಇಷ್ಟೆಲ್ಲ ಆಗಿದೆ ಅಲ್ಲ, ಇದೆಲ್ಲ ಪುಡಿ ಆಗಲಿ. ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ ಸಪ್ರೇಟಾಗಿ. ನೋಡಿ, ಇದು ಒಣಕೊಬ್ಬರಿ ಮತ್ತು ಎಳ್ಳು ಸೇರಿ ಒಂದು ಸಪ್ರೇಟಾಗಿ ಮಾಡ್ಕೊಳ್ಳೋಣ. ಬರೀ ಇದು ನೋಡಿ, ಇವಾಗ ಪುಡಿ ಮಾಡ್ಕೊಬಂದಿದ್ದೀವಿ. ಮೆಣಸಿನ್ಕಾಯಿ ಎಲ್ಲ ಹಾಕಿರೋದು ಇಷ್ಟು ನುಣ್ಣಗೆ ಹಾಕ್ಕೊಂಡಿದ್ದೀವಿ. ಮಿಕ್ಸಿನಲ್ಲೇ ಮಾಡ್ಕೊಬೋದು. ಈ ಥರ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಎಳ್ಳು ಮತ್ತು ಕೊಬ್ಬರಿ ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೀವಿ ನೋಡಿ, ಈ ಥರ ತರಿ ತರಿಯಾಗಿ ಸ್ವಲ್ಪ. ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಎರಡು ಥರ ಡಬ್ಬಿನಲ್ಲಿ ಹಾಕ್ಕೊಂಡು ಇಟ್ಕೊಂಡಿರ್ತೀವಿ ನಾವು. ಒಗ್ಗರಣೆ ಮಾಡಿದಾಗ, ಪುಳಿಯೋಗರೆ ಮಾಡಬೇಕು ಅಂದಾಗ ನಾವು ಮಾಮೂಲಿ ಒಗ್ಗರಣೆ ಹಾಕ್ಕೊಂಡು ಇದು ಸ್ವಲ್ಪ, ಇದೊಂದು ಸ್ಪೂನು ಅದೊಂದು ಸ್ಪೂನ್ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. Thank you for.